Hello, hi, welcome back to my channel. ನಾನು ಬೆಳಗ್ಗೆ 10 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಕೊನೆ ತನಕ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಬೀಜ ಹಾಕ್ತಾಯಿದ್ದೀನಿ, ಯಾವ ಬೀಜ ಯಾವ ಥರ ಬೀಜಗಳನ್ನು ಹಾಕ್ತಾಯಿದ್ದೀನಿ, ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆ ತನಕ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಯಾರಾದರೂ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತೆ, ಓಕೆನಾ?
ನೋಡಿ ಫ್ರೆಂಡ್ಸ್, ನಾನು ಈ ಕಡೆ ಇಲ್ಲೇ ಮತ್ತೆ ಮಣ್ಣಿತ್ತು, ಮಣ್ಣೆಲ್ಲ ಇತ್ತಲ್ವ, ಹಂಗೆ ಗೊಬ್ಬರ ನಿಮಗೆ ಹಿಂದಿನ ವೀಡಿಯೋದಲ್ಲಿ ಕೆಲವೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ಕುರಿ ಗೊಬ್ಬರ ಮತ್ತು ಕೋಕೋಪೀಟು ಮತ್ತು ಇನ್ನೊಂದು ಕರಿ ಗೊಬ್ಬರ, ಅವನ್ನು ಮೂರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋನ ನನ್ನ ಮಗಳು ಮಾಡಿದ್ದಾಳೆ, ಅದಕ್ಕೆ ಇರಲಿ ಅಂತ ಹಾಕಿದ್ದೀನಿ. ನೋಡಿ, ಈ ರೀತಿ ನಾನು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಈ ರೀತಿ ನಾನು ಈ ಪಾಟಲ್ಗಳೇ ಈ ಥರದಲ್ಲಿ ನಾನು ಬೀಜ ಸಸಿಗಳನ್ನು ಹಾಕೋಕ್ಕೆ ತಯಾರು ಮಾಡಿದ್ದೀನಿ. ನಾನೇನು ಮಾಡ್ತೀನಿ ಅಂದರೆ ಇವೆಲ್ಲ ಅಂದರೆ ನೀಟಾಗಿ ಹತ್ಕೊಳುತ್ತೆ ಅಂತ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಇವಕ್ಕೆಲ್ಲನೂ ಸ್ವಲ್ಪ ಸ್ವಲ್ಪ ಅವಕ್ಕೆಲ್ಲ ಹಾಕ್ತಾಯಿದ್ದೀನಿ. ನೀವು ಈ ಥರ ಕೂಡ ಹಾಕ್ಬೋದು, ಇಲ್ಲ ಅದು ಕೂಡ ಅರ್ಧಕ್ಕೆ ಮಣ್ಣು ಹಾಕಿ ಆಮೇಲೆ ಬೀಜ ಹಾಕಿ ಆಮೇಲೆ ಮತ್ತೆ ಮಣ್ಣು ಹಾಕಿದರೆ ಫುಲ್ ಆ ರೀತಿ ಕೂಡ ಹಾಕ್ಬೋದು. ಇಲ್ಲ ಈ ರೀತಿ ನೀವು ಬೀಜ ಹಾಕ್ತಾ ಹಾಕ್ತಾ ಈ ರೀತಿ ಕೂಡ ಹಾಕ್ಬೋದು. ಹಾಕ್ಬಿಟ್ಟು ಆಮೇಲೆ ಅದ್ರ ಒಳಗಡೆ ಪ್ರೆಸ್ ಮಾಡಿದರೆ ಅದು ಒಳಗಡೆ ಹೋಗುತ್ತೆ. ಈ ರೀತಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವು ಆನ್ಲೈನಲ್ಲಿ ತರಿಸಿದ್ವು ಅನಿಸುತ್ತೆ ನನಗೆ. ಅಂದರೆ ಅಕ್ಕ ಕೊಟ್ಟಿದ್ದು, ಓನರ್ ಅಕ್ಕರು ಕೊಟ್ಟೋಗಿದ್ರಲ್ವ, ಅವನ್ನೇ ಬೀಜ ಸಸಿ ಮಾಡೋಣ ಅಂತಂದೇಳಿ ಹಾಕ್ತಾಯಿದ್ದೀನಿ. ಯಾವೆಲ್ಲ ಸಸಿ ಹಾಕ್ತಾಯಿದ್ದೀನಿ, ಯಾವ ಥರ ಸಸಿಗಳನ್ನು ಹಾಕ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ಪೂರ್ತಿ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ, ತುಂಬಾ ನಿಮಗೆ ಯೂಸ್ಫುಲ್ ಆಗ್ಬೋದು. ಈ ರೀತಿ ಮನೆಯಲ್ಲೇ ಕೂಡ ನೀವು ಹಾಕ್ಬೋದು. ಮನೆ ಹಿಂದ್ಗಡೆ ಚಿಕ್ಕದಾದ ಜಾಗದಲ್ಲಿ ಕೂಡ ಪಾಟ್ಗಳಲ್ಲಿ ತುಂಬ ಕಡಿಮೆ ರೇಟಲ್ಲೇ ಸಿಗುವಂಥ ಬೀಜಗಳು. ಅಂದರೆ ಕೆಲವು ಅಂದರೆ ಇವು ಬ್ರೊಕೊಲಿ ಅಂಥವೆಲ್ಲ ಸ್ವಲ್ಪ ಬರಲಿಲ್ಲ. ಈ ಥರದ್ವೆಲ್ಲ ಎಲೆಕೋಸು, ಕೋಸುಗಡ್ಡೆ ಇವೆಲ್ಲ ಬರಲಿಲ್ಲ. ಈ ಸತಿ ಹಾಕಿ ನೋಡ್ತೀನಿ, ಬಂದರೆ ಖಂಡಿತ ತಿಳಿಸ್ತೀನಿ. ಒಂದೊಂದು ಸಲ ಏನಾಗುತ್ತೆ ಅಂದರೆ ರೆವಿನ್ಯೂ ನೋಡ್ಕೋಬೇಕಾಗುತ್ತೆ ನೀವು. ಎಲ್ಲಿ ಅಂದರೆ ಈಗ ಕೆಳಗಡೆ ಕೊಟ್ಟಿರ್ತಾರಲ್ವ, ಅದನ್ನು ರೆವಿನ್ಯೂ ನೋಡ್ಕೋಬೇಕಾಗುತ್ತೆ ನೀವು. ಅದನ್ನು ನೋಡಿಕೊಂಡು ಬೀಜಗಳನ್ನು ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ನಾನು ಎಲ್ಲನೂ ತುಂಬಿ ಇಟ್ಕೊಂಡಿದ್ದೀನಿ. ನೋಡಿ, ಇವಿಷ್ಟು ಬೀಜಗಳನ್ನು ಕ್ಯಾಪ್ಸಿಕಮ್ಮು, ಗೋರಿಕಾಯಿ, ಬದನೆಕಾಯಿ, ಕರಿ ಬದನೆಕಾಯಿ, ಉದ್ದನ ಕರಿ ಬದನೆಕಾಯಿ, ಟೊಮೊಟೊ, ಮತ್ತು ಮೆಣಸಿನ್ಕಾಯಿ, ಇದು ನುಗ್ಗೆಕಾಯಿ. ಕಲ್ಲಂಗಡಿಯನ್ನೇನು ಹಾಕಿಲ್ಲ, ಆಮೇಲೆ ಹಾಕಿದ್ರಾಯ್ತು.
ಇವು ಈ 5 ಸಾಲಲ್ಲಿ ನುಗ್ಗಿ 5 ಇದ್ವು, ನುಗ್ಗಿ ಹಾಕಿದ್ದೀನಿ. ಆಮೇಲೆ ಮತ್ತೆ ಗೊತ್ತಾಗಲ್ಲ ಅಂತ ಈಗ ಹೇಳ್ತಾ ಇದ್ದೀನಿ. ಇದೊಂದು, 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 ಇದೊಂದು ನುಗ್ಗಿ ಸಸಿ. ಇವು ಉಳಿದಿದ್ದೆಲ್ಲ ನೋಡಿಕೊಂಡು ಹಾಕ್ತೀನಿ. ಸ್ವಲ್ಪ ಇದಾವೆ ಬೀಜ. ಇವು ತುಂಬಾ ಹೆಲ್ಪ್ ಆಗುತ್ತೆ ನೋಡಿ. ಈ ಥರ ಬೀಜಗಳು ಪ್ಯಾಕೆಟೆಲ್ಲ ಆನ್ಲೈನಲ್ಲಿ ಸಿಗುತ್ತೆ, ಮನೆಗೆ ಆರಾಮ್ಸೆ ಯೂಸ್ ಆಗುತ್ತೆ. ಮನೆಗಾದರೆ ಇಷ್ಟಿಷ್ಟು ಪ್ಯಾಕೆಟ್ ಆದರೆ ಸಾಕು ಮನೆ ಯೂಸ್ಗೆ. ನೋಡಿ ನನ್ನ ಮಗಳು ಹೆಂಗೆ ಮಾಡ್ತಾ ಇದ್ದಾಳೆ ಅಂತ. ಇವಿಷ್ಟು ಬೀಜ ಹಾಕ್ತೀನಿ, ಹಾಕ್ಬಿಟ್ಟು ಸಿಗ್ತೀನಿ ನಿಮಗೆ, ಆಯಿತಾ. ನನ್ನ ಮಗಳು ಕರ್ಕೊಂಡು ಮಾಡೋದಂದರೆ ನಿಮಗೆ ಗೊತ್ತಿದೆ, ಮಕ್ಕಳು ಕರ್ಕೊಂಡು ಮಾಡೋದು ಎಷ್ಟು ಕಷ್ಟ ಅಂತಂದೇಳಿ. ಆದರೂ ಅವಳು ಕರ್ಕೊಂಡು ತುಂಬಾ ಕಷ್ಟ ಆಯಿತು ನನಗೆ ಅವಿಷ್ಟು ಹಾಕೋದು ಅಷ್ಟರಲ್ಲಿ. ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅನ್ನೋದೊಂದು ಅಡ್ಡ ಬೇರೆ ಅವಳದು. ನಾನು ಅದೇ ಬದನೆಕಾಯಿ ಹಾಕ್ತಾಯಿದ್ದೀನಿ ಈಗ ಒಂದೊಂದಾಗಿ. ಈ ರೀತಿ ನಾನು ಆಗಲೇ ಹೇಳಿದಂತೆ ಈ ರೀತಿ ಹಾಕೋದ್ರಿಂದನೂ ಚೆನ್ನಾಗಾಗುತ್ತೆ, ಒಳ್ಳೆಯದು ಅಂತಲೇ. ಒಳ್ಳೆಯದು ಅನ್ನೋಕ್ಕಿಂತ ಚೆನ್ನಾಗಿ ಬರುತ್ತೆ ಸಸಿಗಳು. ಈ ರೀತಿ ಮಣ್ಣು ಚೆನ್ನಾಗಿರಬೇಕು ಮೇನಾಗಿ. ಕೆಲವೊಂದು ಸತಿ ಏನಾಗುತ್ತೆ, ಕೆಲವೊಂದು ಮಣ್ಣು ಎಲ್ಲ ಥರದಲ್ಲಿ ಮಣ್ಣಲ್ಲಿ ಬರುತ್ತೆ, ಒಂದೊಂದು ಸಲ ಬರಲ್ಲ, ಒಂದೊಂದು ಸಲ ಬರುತ್ತೆ. ಅದು ಬೀಜದ ಮೇಲೆ ಡಿಪೆಂಡು ಅಥವಾ ಮಣ್ಣಿಂದು ಗೊತ್ತಾಗಲ್ಲ. ಕೆಲವೊಂದು ಸಲ ಮಣ್ಣು ಚೆನ್ನಾಗಿದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನಮ್ಮಲ್ಲಿ ಇಲ್ಲಿ ಕೋಳಿಗಳು ಇರುವುದರಿಂದ ಏನು ಹಾಕಿದರೂ ಬಿಡ್ತಾನೆ ಇಲ್ಲ. ಬಟ್ ಮಾಡಿದ್ದೀವಿ ಅದಕ್ಕೆ, ಆದ್ರೂ ಅದ್ರ ಮೇಲಿದ್ದ ಹಾರಿ ಬಂದು ಮಾಡುವಂಥ ಕೆಲಸಗಳು ತುಂಬಾ ಆಗಿಬಿಟ್ಟಿದೆ. ನೋಡಿಕೊಂಡು ಮಾಡಬೇಕು ಅಂದ್ಕೊಂಡಿದ್ದೀವಿ, ನೋಡೋಣ. ಅದಕ್ಕೆ ಇನ್ನೂ ಏನಾದರೂ ಐಡಿಯಾ ಉಪಯೋಗಿಸ್ಬೇಕು ಅಂದ್ಕೊಂಡಿದ್ದೀವಿ, ನೋಡೋಣ. ಈ ರೀತಿ ನಾನು ಕೂಡ ಎಲ್ಲವನ್ನಕ್ಕೂ ಹಾಕಿ, ಅವಳು ಬೇರೆ ಅಡ್ಡ ಅಡ್ಡ ಬಂದು ಮೇಲೆ ನಿಲ್ತಾ ಇದ್ಲು. ಅವಳು ಕರ್ಕೊಂಡು ಮಾಡೋ ಅಷ್ಟರಲ್ಲಿ ತಲೆ ಕೆಟ್ಟೋಯ್ತು. ನಿಮ್ಮ ಮನೇಲಿ ಮಕ್ಕಳಿದ್ರೆ ಹೀಗೆ ಆಡ್ತಾರೆ ಅಂತ ತಿಳಿಸಿ, ನಮ್ಮಂಥ ರೈತರಿಗೆ ಹೆಂಗಂದರೆ ಮಕ್ಕಳು ಕರ್ಕೊಂಡು ಮಾಡೋದು ತುಂಬಾ ಕಷ್ಟ ಆಗಿರುತ್ತೆ. ಯಾಕಂದರೆ ಅವ್ರನ್ನ ಕರ್ಕೊಂಡು ಬಿಸಿಲಲ್ಲೇ ಆಗಿರ್ಬೋದು, ನೆರಳಲ್ಲಾಗಿರ್ಬೋದು, ನಮ್ಮದೇ ಏನು ಬೆಸ್ಟ್ ಅಂತಲೇ ಅಂದ್ಕೋಬೋದು. ನಾವು ಮನೆಯಲ್ಲಾದರೂ ಬಿಡ್ತೀವಿ, ಅವಳು ಆದ್ರೂ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಬಂದುಬಿಡ್ತಾಳೆ, ಹಿಂದೆಯೇ ಬಂದುಬಿಡ್ತಾಳೆ. ಕೆಲವ್ರದ್ದಂತೂ ತುಂಬಾ ಕಷ್ಟ. ನಾನೆಷ್ಟು ಕಷ್ಟಪಡ್ತೀನಿ, ಅವರೆಲ್ಲ ಎಷ್ಟು ಕಷ್ಟಪಡ್ತಾರೋ ಗೊತ್ತಿಲ್ಲ. ಅವ್ರದ್ದು ನನ್ನ ನೆನೆಸ್ಕೊಂಡ್ರೆ ಕೆಲವ್ರದ್ದೆಲ್ಲ ನನಗೆ ಅಪ್ಪ ಎಷ್ಟೆಲ್ಲ ಕಷ್ಟ ಆಗುತ್ತೆ ಅಲ್ವಾ, ಅದನ್ನೂ ನೋಡಿಕೊಂಡೆಲ್ಲ ನೋಡ್ತಾರಲ್ವ, ನಮ್ಮದೇನು ಮಹಾ ಕಷ್ಟ ಅನಿಸುತ್ತೆ ನನಗೆ. ನನಗೆ ಅನಿಸೋ ಪ್ರಕಾರ ನನ್ನ ಮಕ್ಕಳು, ನನ್ನ ಮೂರು ಮಕ್ಕಳು ಅಂತೇಳಿ ಎಂದೂ ಅಂದ್ಕೊಂಡಿಲ್ಲ. ಅಂದರೆ ಅಂದ್ಕೊಂಡಲ್ಕಿಂತ ಕಷ್ಟ ಅಂತ ಅಂದ್ಕೊಂಡಿಲ್ಲ ನಾನು. ನನಗೆ ಆ ಥರ ಕಷ್ಟನೂ ಕೂಡ ನನ್ನ ಮಕ್ಕಳು ಕೊಟ್ಟಿಲ್ಲ ನನಗೆ. ಏನು ಒಂದ್ಸಲ ಮತ್ತು ಎಲ್ಲ ಮಕ್ಕಳಾಗೆ ಹಠ ಮಾಡ್ತಾರೆ, ಅಳ್ತಾರೆ, ಹೊಡೆದಾಡ್ತಾರೆ. ಅದು ಎಲ್ಲರ ಮನೆಯಲ್ಲೂ ಮಾಮೂಲಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಯಾವುದಕ್ಕೂ ನಾನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಷ್ಟಾಗಿ ಎಲ್ಲರೂ ಅಂತಾರೆ, ನೀವು ಇವ್ರು ಮೂವರನ್ನ ಹೆಂಗೆ ಮ್ಯಾನೇಜ್ ಮಾಡ್ತೀಯ ಅಂತ. ಇಲ್ಲ, ನನಗೆ ಅಷ್ಟೇನು ಅನಿಸಲ್ಲ, ನನಗೆ ಯಾವತ್ತೂ ಅನಿಸಿಲ್ಲ ನನಗೆ ಆ ಥರ ಏನೂ ಅನಿಸಿಲ್ಲ. ಯಾವತ್ತೂ ಖುಷಿಯಾಗಿ ಇದ್ದೀನಿ, ಅವ್ರ ಜೊತೆ ಖುಷಿಯಾಗಿ ಇರ್ತೀನಿ. ಕೆಲವೊಂದು ಸಲ ಅವ್ರು ಹಠ ಮಾಡಿದಾಗ ಬೈತೀನಿ, ಕೆಲವೊಂದು ಸಲ ಹೊಡೆದಿದ್ದೀನಿ ಕೂಡ. ಆದರೂ ನನ್ನ ಮಕ್ಕಳಿಗಿದ್ದಷ್ಟು ಅವರು ಕೆಲವೊಂದು ಸಲ ಮೊನ್ನೆ ನನ್ನ ಕೈಯಲ್ಲಿ ಸೂಜಿ ಇದ್ದಾಗ ನನ್ನ ಚಿಕ್ಕ ಮಗ ಅವನು ಅಂತ ಇದ್ದ, ಅಮ್ಮ ಮಮ್ಮಿ ನೀನು ಕೈ ಮುಟ್ಟಬೇಡ, ನೀನು ಕೈ ಮುಟ್ಟಬೇಡ. ಎಷ್ಟು ಜಾಣತನ ಅಂದರೆ ಈ ವಯಸ್ಸಿಗೆ ಅಷ್ಟು ಜಾಣತನ ಅವನಿಗೆ. ಮುಂದೆ ಇದೇ ಬುದ್ಧಿ ಮುಂದೆ ಆದರೆ ಇರಲಿ, ಹಾಗೇ ಇರಲಿ ಅಂತ ನನ್ನ ಆಶಯ. ಯಾಕಂದರೆ ಅವ್ನು ಮಾಡೋದು ಕೆಲವೊಂದು ಮಾತುಗಳು ತುಂಬಾ ಖುಷಿ ಆಯಿತು ನನಗೆ. ಆ ನೋವೇ ಕಾಣಿಸ್ಲಿಲ್ಲ ನನಗೆ. ಹುಷಾರಿಲ್ದಾಗ ಅವನು ಅಷ್ಟು ಅಂತ ಇದ್ದ, ಅಷ್ಟು ಕೇರ್ ಮಾಡ್ತಾಯಿದ್ದ ನನ್ನ, ಅದೇ ಖುಷಿ ಆಯಿತು ನನ್ನ ಚಿಕ್ಕ ಮಗ. ನಮ್ಮ ದೊಡ್ಡ ಮಗನಿಗೆ ಅವನಿಗೆ ಏನೋ ಒಂದು ಸ್ವಲ್ಪ ಮೊಬ್ಬು ಥರ ಅಂತಲೂ ಅನ್ಸಲ್ಲ, ಏನೋ ಅವ್ನಿಗೇನೋ ಆ ಥರ ಹೇಳ್ಬೇಕು ಅನ್ಸಲ್ವೇನೋ ಗೊತ್ತಿಲ್ಲ. ಅವನು ಮಮ್ಮಿ ಯಾಕೆ ಹಾಕ್ಕೊಂಡಿದ್ದೀಯಾ, ಏನಾಯಿತು ಅಂತ ಕೇಳ್ದೆ. ಇಷ್ಟೇ ಹಿಂಗಾಗಿದೆಯಪ್ಪ ಅಂದೆ, ಸುಮ್ಮನೆ ಆಗಿಬಿಟ್ಟ. ಆಮೇಲೆ ಅವನು ಆ ಥರ ಏನು ಇದು ಮಾಡಲಿಲ್ಲ. ಹಾಗಾಗಿ ನಾನು ಅಷ್ಟೇನು ಮಕ್ಕಳ ಬಗ್ಗೆ ಅಷ್ಟಾಗಿ ಚಿಂತೆ ಮಾಡೋಕ್ಕೋಗಲ್ಲ. ಎಲ್ಲ ಬೀಜನೂ ಹಾಕ್ತಾಯಿದ್ದೀನಿ, ಪ್ರತಿಯೊಂದು ಬೀಜನೂ ಹಾಕಿ ಎಲ್ಲ ಮಾಡ್ತಾಯಿದ್ದೀನಿ. ಅವಳು ಎಲ್ಲ ಮುಗಿದಿಂದೆ ನಾನೆಲ್ಲ ಮತ್ತೆ ನೀರು ಹಾಕಿ ಎಲ್ಲನೂ ಮುಗಿಸಿ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವೀಡಿಯೋನ. ಈ ರೀತಿ ಈಗ ನಾನು ಇವನ್ನ ಟೊಮೊಟೊ ಸಸಿನ ಹಾಕ್ತಾಯಿದ್ದೀನಿ. ಟೊಮೊಟೊ ಸಸಿ ಹಾಕಿ ಮತ್ತು ಆಮೇಲೆ ಇವಿಷ್ಟು ಬೀಜಗಳು ಉಳಿದ್ವು, ಅವನ್ನ ಹಾಕಿದೆ. ಮತ್ತು ಇವು ಗೋರಿಕಾಯಿ, ಕ್ಯಾಪ್ಸಿಕಮ್ಮು, ಮೆಣಸಿನ್ಕಾಯಿ ಮತ್ತು ಬಿಳಿ ಬದನೆಕಾಯಿ, ಕರಿ ಬದನೆಕಾಯಿ ಹಾಕ್ತಾಯಿದ್ದೀನಿ. ಅವನು ಹಾಕಿದೆ, ಹಾಕಿ ಬೀಜ ತಕ್ಕೊಂಡು ಅವನ್ನ ಹಾಕಿ ಮತ್ತು ಈ ರೀತಿ ನೋಡಿ, ಈ ರೀತಿ ನಾನು ಆಗಲೇ ಹೇಳ್ದಾಗೆ ಮಣ್ಣು ಹಾಕ್ಬಿಟ್ರೆ, ಮೇಲ್ಗಡೆ ಮಣ್ಣು ಹಾಕ್ಬಿಟ್ರೆ ತುಂಬ ಇದು ಕೂಡ ತುಂಬಾ ಈಸಿ ಆಗುತ್ತೆ. ಈ ರೀತಿ ಕೂಡ ಮಾಡ್ಬೋದು. ಹಾಗೆ ಇದು ಸ್ವಲ್ಪ ಬೀಜ ಸಾಲಿನ ಬಂತು, ಹಾಗೆ ಅದರಲ್ಲಿ ಬೇರೆದು ಇನ್ನೊಂದು ಗೋರಿಕಾಯಿ ಇತ್ತು, ಅದನ್ನು ಕೂಡ ಹಾಕಿದೆ. ಎಲ್ಲನೂ ಸ್ವಲ್ಪ ಅಂತ ಆಗಲ್ಲ, ಒಂದೊಂದು ಟ್ರೈ ಎಲ್ಲವೂ ಆದವು. ಟೋಟಲಾಗಿ ಒಂದು 5 ಎಣಿಸ್ಲಿಲ್ಲ ನಾನು, ಒಂದು 6 ಟ್ರೈ ಕೂಡ ಆಗಿದ್ದಾವೆ ನೋಡಿರಿ. 1 2 3 4 5 6, 6 ಟ್ರೈ ಆಗಿದೆ ನೋಡಿ. ಎಲ್ಲನೂ ಒಂದೊಂದು ಟ್ರೈ ಆಗಿದೆ. ಕೆಲವೊಂದು ಸ್ವಲ್ಪ ಬಂತು ಅಷ್ಟೇ. ಓಕೆನಾ, ಎಲ್ಲರೂ ನೋಡಿದವ್ರಿಗೆ ಧನ್ಯವಾದ.
ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ನೋಡಿದ್ರಲ್ಲ ಅವೆಲ್ಲ ಬೀಜ ಯಾವ ಥರ ಎಲ್ಲ ಬೀಜನೂ ಹಾಕಿದ್ದೀನಿ. ಬಂದಿಂದೆ ಖಂಡಿತ ನಿಮಗೆ ವಿಡಿಯೋ ಮಾಡ್ತೀನಿ, ಖಂಡಿತ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡೋಣ ಬೀಜ ಹೆಂಗಿದಾವೋ ಗೊತ್ತಿಲ್ಲ. ಓನರ್ ಅಕ್ಕರ್ ತಂದು ಕೊಟ್ಟಿದ್ದು ಬೀಜವು ಚೆನ್ನಾಗಿದ್ದರೆ ಚೆನ್ನಾಗಿ ಬರುತ್ತೆ. ಕೆಲವೊಂದು ಟೈಮು ಆ ಸತಿ ಹಾಕಿದ್ದೆ, ಕೆಲವೊಂದು ಬಂದು ಕೆಲವೊಂದು ಬರಲಿಲ್ಲ. ನೋಡೋಣ ಈ ಸತಿ ಏನಾಗುತ್ತೆ ಅಂತ. ಖಂಡಿತ ಬರ್ತವೆ ಅಂತ ನನ್ನ ಅನಿಸಿಕೆ. ನೋಡೋಣ, ಬಂದೇ ಬರುತ್ತೆ. ಅಂದರೆ ಯಾವ ಬರಲಿಲ್ಲ ಅಂದರೆ ಇವು ಎಲೆಕೋಸು, ಹೂಕೋಸು, ಅದು ಇನ್ನೊಂದು ಬ್ರೊಕೋಲಿ ಅಂತ ಬರುತ್ತಲ್ಲ, ಅದು ಒಂದು 3 ಬರಲಿಲ್ಲ. ಉಳ್ಕಿದ್ವೆಲ್ಲ ತುಂಬ ಚೆನ್ನಾಗಿ ಬಂದವು. ನೋಡೋಣ ಈ ಸತಿ ಹೆಂಗೆ ಬರುತ್ತೆ ಅಂತ. ಖಂಡಿತ ಬಂದರೆ ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೀನಿ. ನೀವು ಬೇಕಾದರೆ ತರಿಸ್ಬಿಟ್ಟು ಹಾಕ್ಬೋದು. ಇನ್ನು ಕೆಲವೊಂದಿಷ್ಟು ಬೀಜಗಳು ಬರುತ್ತೆ, ಇನ್ನು ಕೆಲವೊಂದಿಷ್ಟು ಬೀಜಗಳು ಬರಲ್ಲ. ಬಟ್ ಏನಾಗುತ್ತೆ ಅಂದರೆ ಮನೆಯಲ್ಲೇ ಈ ರೀತಿ ಬೀಜಗಳನ್ನು ಹಾಕ್ಕೊಂಡ್ರೆ ಒಳ್ಳೆಯದು. ಇಷ್ಟು ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲೇ ಇಷ್ಟಿಷ್ಟು ಬರುತ್ತಲ್ಲ, ಮನೆಗೆ ಸಾಕಾಗುತ್ತೆ. ಅದೇ ಎಷ್ಟು ಬೀಜಗಳು ಒಂದು ಗಿಡದಿಂದ ಎಷ್ಟೆಲ್ಲ ಬಿಡುತ್ತಲ್ವ ಕಾಯಿ, ಆ ರೀತಿ ನೀವು ಕೂಡ ಮನೆಯಲ್ಲಿ ಆನ್ಲೈನಲ್ಲಿ ಸಿಗುತ್ತೆ, ಹೊರಗಡೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಆನ್ಲೈನಲ್ಲಿ ನೋಡಿದ್ದೀನಿ ನಾನು, ಬಟ್ ಅವ್ರು ತಂದು ಕೊಟ್ಟಿದ್ದು, ನಾನೇನು ಆರ್ಡ್ರ್ ಮಾಡಿಲ್ಲ. ಹಾಗಾಗಿ ನಾನು ಹೇಳ್ತಾ ಇರೋದು, ಅದು ಚೆನ್ನಾಗಿರೋ ಬೀಜ ಆದರೆ ರೆವಿನ್ಯೂ ತೋರಿಸುತ್ತೆ ಅಲ್ಲಿ. ಚೆನ್ನಾಗಿದ್ದರೆ ಓಕೆ ಲೈಕ್ ಅಂತ ಮೀಶೋದಲ್ಲಾಗಲಿ ಅದರಲ್ಲಾಗಲಿ ತೋರಿಸಿರ್ತಾರೆ. ನೋಡಿಕೊಂಡ್ರು ಆರ್ಡ್ರ್ ಮಾಡಿಕೊಂಡು ಮನೇಲಿ ಈ ರೀತಿ ನೀವು ಕೂಡ ಮಾಡ್ಕೋಬೋದು, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್.